ಗ್ಯಾಸ್ ಪೈಪ್ ಲೈನ್ ಅಳವಡಿಕೆ ಅವಾಂತರ ಖಂಡಿಸಿ ಚಿತ್ರದುರ್ಗದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ಭೀಮಗರ್ಜನೆ ಯುವ ಸೇನೆ ವತಿಯಿಂದ ಮನವಿ ಸಲ್ಲಿಸಿದ್ದು, ಚಿತ್ರದುರ್ಗ ನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಗ್ಯಾಸ್ ಪೈಪ್ ಲೈನ್ ಅಳವಡಿಕೆ ಹೆಸರಿನಲ್ಲಿ ಚಿತ್ರದುರ್ಗದ ಮೂವತ್ನಾಲ್ಕನೇ ವಾರ್ಡ್ನಲ್ಲಿ ಗುತ್ತಿಗೆದಾರರು ಕಾಂಕ್ರೀಟ್ ರಸ್ತೆಯನ್ನು ಹೊಡೆದು ಗುಂಡಿಗಳನ್ನು ತೆಗೆದು ಸಂಚಾರಕ್ಕೆ ಅಡ್ಡಿ ಮಾಡಿದ್ದಲ್ಲದೆ ತಗ್ಗು ಗುಂಡಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈಗಾಗಲೇ ಹದಿನೈದು ಇಪ್ಪತ್ತು ದಿನಗಳಿಂದ ಕಾಮಗಾರಿಯು ಚಾಲ್ತಿಯಲ್ಲಿದೆ, ಮುಚ್ಚುವ ಗೋಜಿಗೆ ಹೋಗಿರುವುದಿಲ್ಲ. ಇದರಿಂದ ಮಕ್ಕಳು, ವಯಸ್ಕರಿಗೆ ಗುಂಡಿಗೆ ಬಿದ್ದು ಆಗುವಂತಹ ಅನಾಹುತ ಅನಾಹುತಗಳಿಗೆ ಕಾರಣವಾಗಿದೆ. ಹಾಗಾಗಿ ತಕ್ಷಣವೇ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ಯಂತ್ರವನ್ನು ಬಿಟ್ಟು ಮಾನವ ಸಂಪನ್ಮೂಲದ ಮೂಲಕ ಕಾಮಗಾರಿ ನಡೆಸಲು ಆದೇಶಿಸಿ ಹಾಗೂ ಈಗಾಗಲೇ ರಸ್ತೆಗಳನ್ನು ತಗ್ಗುಗಳಿಂದ ಮುಚ್ಚಿ ನಗರದ ವಾಹನ ಸಂಚಾರಕ್ಕೆ ತೊಂದರೆಯಾಗದಂತೆ ಕ್ರಮ ವಹಿಸಬೇಕೆಂದು ಆಗ್ರಹಿಸಿ ಈ ಒಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.